ಮೇಷರಾಶಿಯವರ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಕೆಲಸಗಳು ಅವರಿಗೆ ಮಾಡೋದು ಅದೃಷ್ಟವನ್ನ ಕೊಡುತ್ತೆ, ಯಾವ ಕೆಲಸ ಮಾಡದೇ ಇರೋದು ಒಳ್ಳೇದು, ಯಾವ ಯಾವ ವ್ಯಾಪಾರ ಸ್ಥಳದಲ್ಲಿ ಅವರಿಗೆ ಲಾಭ ಆಗುತ್ತೆ, ಎಲ್ಲವನ್ನ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸರಿ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಮೇಷರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯ. ಈ ಮಾಸದಲ್ಲಿ ಇರ್ತಕ್ಕಂತಹ ಗ್ರಹಗತಿಗಳ ಬದಲಾವಣೆಗಳು ಯಾವ ತರ ಇರುತ್ತೆ ಅಂದ್ರೆ, ಆಗಸ್ಟ್ 30ನೇ ತಾರೀಕಿಗೆನೆ ಬುಧ ಸಿಂಹರಾಶಿಯ ಪ್ರವೇಶ ಮಾಡ್ತಾನೆ. ಸೆಪ್ಟೆಂಬರ್ 13ಕ್ಕೆ ಮಂಗಳ ಅಂದ್ರೆ ಕುಜಗ್ರಹ ಸಿಂಹರಾಶಿ ಪ್ರವೇಶ ಆಗುತ್ತೆ. ಸೆಪ್ಟೆಂಬರ್ 15ಕ್ಕೆ ಶುಕ್ರ ಸಿಂಹರಾಶಿಯ ಪ್ರವೇಶ ಮಾಡ್ತಾನೆ. ಬುಧ ಕನ್ಯಾ ರಾಶಿಯ ಪ್ರವೇಶ ಅದೇ ದಿನ ಮಾಡ್ತಾನೆ. ಸೆಪ್ಟೆಂಬರ್ 17ಕ್ಕೆ ಸೂರ್ಯ ಕನ್ಯಾ ರಾಶಿಯ ಪ್ರವೇಶವನ್ನ ಮಾಡ್ತಾನೆ. ಇದು ಈ ಒಂದು ಮಾಸದಲ್ಲಿರ್ತಕ್ಕಂತಹ ಗ್ರಹಗತಿಗಳ ಬದಲಾವಣೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳೇನು, ಯಾವ್ಯಾವ ರೀತಿ ಲಾಭ, ಯಾವ್ಯಾವ ಕ್ಷೇತ್ರದವರಿಗೆ ಲಾಭ ಅಂತ ನೋಡೋಣ. ಈ ಒಂದು ಮಾಸದಲ್ಲಿ ಮೇಷರಾಶಿಯವರಿಗೆ ಆರೋಗ್ಯ ಸಮಸ್ಯೆಗಳು, ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ಏನಾದ್ರೂ ಬಳಲ್ತಾ ಇದ್ರೆ, ಮುಖ್ಯವಾಗಿ ಕಿಡ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ರಕ್ತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಂದ ಏನಾದ್ರೂ ಈ ಮೇಷರಾಶಿಯವರು ತುಂಬಾ ಜಾಸ್ತಿ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇಲ್ಲ ಅಂತಂದ್ರೆ, ಈ ಒಂದು ಮಾಸದಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆಗಳು ಗಣನೀಯವಾಗಿ ಕಮ್ಮಿ ಆಗ್ತಕ್ಕಂತಹ ಲಕ್ಷಣಗಳು ಬಹುತೇಕವಾಗಿ ಕಾಣಿಸ್ತಾ ಇರುವಂತದ್ದು. ಹಾಗೆ ಒಂದಷ್ಟು ಜನ ಮನ್ನಣೆಯನ್ನ ಕೂಡ ಪಡತಕ್ಕಂಥದ್ದು. ಅಂದ್ರೆ ನೀವು ಈ ಹಿಂದೆ ಮಾಡಿರ್ತಕ್ಕಂತಹ ಕಾರ್ಯಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಯಾವುದಕ್ಕೂ ಒಂದಷ್ಟು ಮನ್ನಣೆ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ, ನಿಮ್ಮನ್ನ ಯಾರು ಗುರುತಿಸ್ತಾ ಇಲ್ಲ ಅಂತಕ್ಕಂತಹ ನೋವು ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಇತ್ತು ಅಂದ್ರೆ, ಜನ ಮನ್ನಣೆಗಳು ಕೂಡ ಈ ಒಂದು ಮಾಸದಲ್ಲಿ ನೀವು ಪಡೆದು ಅದರಿಂದಾಗಿ ನಿಮ್ಮ ಮನಸ್ಸಿಗೆ ಸಂತೋಷ, ನಿಮ್ಮ ಕುಟುಂಬದವರಿಗೆ ಸಂತೋಷ ಆಗ್ತಕ್ಕಂತಹ ಮಾಸ ಈ ಒಂದು ಮೇಷರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗೆ ಮೇಷರಾಶಿಯವರ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುವಂತಹ ಲಕ್ಷಣಗಳು ಬಹುತೇಕವಾಗಿ ಕಾಣಿಸ್ತದೆ. ಶುಭ ಕಾರ್ಯ ಅಂದ್ರೆ ಯಾವ್ದಾದ್ರು ಆಗಿರ್ಬೋದು, ಬಹಳ ಟೈಮ್ ಇಂದ ಶುಭ ಕಾರ್ಯಗಳೇ ನಡೀತಾ ಇಲ್ಲ ಅಂದ್ರೆ ಈ ಒಂದು ಶುಭ ಕಾರ್ಯಗಳು ಕೂಡ ಆಗ್ತಕ್ಕಂತಹ ಲಕ್ಷಣಗಳು ತುಂಬಾ ಜಾಸ್ತಿ ಇದೆ. ಮೇಷರಾಶಿಯವರಿಗೆ ಶತ್ರುಗಳಿಂದ ತೊಂದರೆಗಳು ಅಥವಾ ಹಣಕಾಸಿನ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಮಾಟ ಮಂತ್ರ ದೋಷಗಳು ಹಾಗೂ ಇನ್ನಿತರ ದಟ್ಟ ದಾರಿದ್ರ್ಯತನದಿಂದ ಬಳಲ್ತಾ ಇತ್ತು, ಅಭಿವೃದ್ಧಿನೇ ಇಲ್ಲ ನಮ್ಮ ಜೀವನದಲ್ಲಿ, ಈ ರೀತಿ ಕಷ್ಟಗಳಿಂದ ನೀವೇನಾದ್ರೂ ಬಳಲ್ತಾ ಇತ್ತು ಅಂದ್ರೆ, ಒಂದೇ ವಿಚಾರಕ್ಕೆ ಬಹಳ ಟೈಮ್ ಹೋರಾಡಿ ಆದ್ರೂ ಆ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ, ಈ ಒಂದು ಮಾಸದಲ್ಲಿ ನವರಾತ್ರಿ ಇರ್ತಕ್ಕಂಥದ್ದು ನಾವು ಗಮನಿಸಬೇಕಾದಂತಹ ವಿಚಾರ. ಹಾಗಾಗಿ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನಿಮ್ಮ ಎಲ್ಲಾ ಕಷ್ಟಗಳು ಕೂಡ ಪರಿಹಾರ ಆಗ್ಲಿಕ್ಕೆ ಒಂದು ವಿಶೇಷ ತಂತ್ರವನ್ನ ನಿಮ್ಮೆಲ್ರಿಗೂ ಕೂಡ ತಿಳಿಸ್ಕೊಡ್ತೇನೆ. ಮೊದಲಿಗೆ ಮಾಸ ಭವಿಷ್ಯ ಪೂರ್ಣವಾಗಿ ನೋಡ್ಕೊಂಡು ಆ ನಂತರದಲ್ಲಿ ಆ ತಂತ್ರ ಯಾವ ರೀತಿ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ಇನ್ನು ಈ ಮಾಸದಲ್ಲಿ ವಿದ್ಯಾರ್ಥಿಗಳಿಗೆ ಜ್ಞಾನ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಅಂದ್ರೆ ವಿದ್ಯೆ ಕಡೆ ಒಂದಷ್ಟು ಗಮನ ಜಾಸ್ತಿಯಾಗಿ ಒಳ್ಳೆ ಉತ್ತಮ ಮಾರ್ಕ್ಗಳು ಬರತಕ್ಕಂಥದ್ದು, ಉತ್ತಮ ಫಲಿತಾಂಶ ಬರುವಂತದ್ದು, ಅಥವಾ ಉನ್ನತ ಶಿಕ್ಷಣ ಏನಾದ್ರು ಮಾಡ್ಕೋಬೇಕು, ಹೈಯರ್ ಸ್ಟಡೀಸ್ಗೆ ವಿದೇಶಕ್ಕೆ ಹೋಗ್ಬೇಕು ಅಂತ ಯಾರಾದ್ರೂ ಒಂದು ಕನಸನ್ನ ಕಟ್ಕೊಂಡಿತ್ತು ಅಂದ್ರೆ ಖಂಡಿತವಾಗ್ಲೂ ಈ ಮಾಸದಲ್ಲಿ ನಿಮಗೆ ವಿದೇಶ ಪ್ರಯಾಣ ಯೋಗಗಳೆಲ್ಲವೂ ಕೂಡ ನಿರ್ಮಾಣ ಆಗ್ತಾ ಬರ್ತದೆ. ಅದರ ಜೊತೆಯಲ್ಲಿ ಉನ್ನತ ಸ್ಥಾನಮಾನಗಳು ಕೂಡ ಲಭ್ಯವಾಗ್ತದೆ. ಯಾರಿಗೆ ಅಂದ್ರೆ ಒಂದು ಕೆಲಸವನ್ನ ಮಾಡ್ಕೊಂಡಿರ್ತಕ್ಕಂಥ IT field ಅಲ್ಲಿ ಯಾರಾದ್ರೂ ಇರ್ತಾರೆ ಅಂದ್ರೆ ಪ್ರಮೋಷನ್ ಅಂತಕ್ಕಂಥದ್ದನ್ನ ಈ ಮಾಸದಲ್ಲಿ ನೀವು ನಿರೀಕ್ಷೆಯನ್ನ ಮಾಡ್ಕೋಬಹುದು. ಹಾಗೆ ಪ್ರೇಮ ವಿಚಾರದಲ್ಲಿ ಏನಾದ್ರೂ ನೀವು ಅಡೆತಡೆಯನ್ನ ಅನುಭವಿಸ್ತಾ ಇತ್ತು ಅಂದ್ರೆ ಒಂದು ಮೇಷರಾಶಿಯವರ ಮನೆಯಲ್ಲಿ ಪ್ರೀತಿ ಪ್ರೇಮ ವಿಚಾರಕ್ಕಾಗಿ ಅಡೆತಡೆಗಳಾಗ್ತಾ ಇದೆ, ಮನೆಯವರು ಒಪ್ತಾ ಇಲ್ಲ ಅಂದ್ರೆ ಈ ಮಾಸದಲ್ಲಿ ಒಪ್ಪಿಕೊಳ್ತಕ್ಕಂತಹ ಲಕ್ಷಣಗಳು ಕೂಡ ಬಹುತೇಕ ಇರ್ತಕ್ಕಂಥದ್ದು. ಮೇಷರಾಶಿಯವರ ಜೀವನದಲ್ಲಿ ಪ್ರೇಮದಲ್ಲಿ ಜಯ ಆಗ್ತಕ್ಕಂತಹ ಲಕ್ಷಣಗಳು ಈ ಒಂದು ಮಾಸದಲ್ಲಿ ಇರುತ್ತೆ. ಹಾಗೆ ದಾಂಪತ್ಯ ಜೀವನ ಸ್ವಲ್ಪ ಬಿರುಕು ಬೀಳ್ತಕ್ಕಂತಹ ಸಂಭವಗಳು. ಮೇಷರಾಶಿಯವರ ಜೀವನದಲ್ಲಿ ಏನಾದ್ರೂ ಒಂದಷ್ಟು ಗಂಡ ಹೆಂಡತಿ ನಡುವೆ ಜಗಳಗಳು, ಮನಸ್ತಾಪಗಳಾಗ್ತಾ ಇದ್ದಾಗ ಸ್ವಲ್ಪ ಬಿರುಕಾಗ್ತಕ್ಕಂಥದ್ದು, ಒಂದೇ ಮನೆಯಲ್ಲಿ ಇದ್ರೂ ಕೂಡ ದೂರ ದೂರ ಇರ್ತಕ್ಕಂಥದ್ದು, ಬಿರುಕಾಗ್ತಕ್ಕಂತಹ ಸಂಭವಗಳಿರುತ್ತೆ. ಹಾಗಾಗಿ ಸ್ವಲ್ಪ ಈ ಒಂದು ಕೋಪ ತಾಪಗಳಂತಕ್ಕಂಥದ್ದನ್ನ ಮೇಷರಾಶಿಯವರೇ ಒಂದು ಅನುಸರಿಸಿಕೊಂಡು ಹೋದಾಗ ಖಂಡಿತವಾಗ್ಲೂ ಈ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗುತ್ತೆ. ಇದರ ಜೊತೆಯಲ್ಲಿ ನೀವು ಹೋಗ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯ ಆಗ್ತಕ್ಕಂತಹ ಲಕ್ಷಣಗಳು ಕೂಡ ಇರುವಂತದ್ದು. ನೀವು ಯಾವುದೇ ಕೆಲಸಕ್ಕೆ ಹೋಗ್ತಾ ಇದ್ರು ಸರ್ಕಾರಿ ನೌಕರಿ ಪಡಿಬೇಕು ಅಂತ ಯಾರಾದ್ರೂ ಒಂದು ಅಪೇಕ್ಷೆಯನ್ನ ಇಟ್ಕೊಂಡಿದ್ರೆ ಮೇಷರಾಶಿಯವರಿಗೆ ಈ ಮಾಸದಲ್ಲಿ ಉತ್ತಮವಾಗಿರುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯದಲ್ಲೆಲ್ಲವೂ ಕೂಡ ಜಯ ಆಗುತ್ತೆ. ಪ್ರಖ್ಯಾತಿ ಅಂತಕ್ಕಂಥದ್ದು ಪಡಿತೀರಿ, ಅಂದ್ರೆ ಸ್ವಲ್ಪ ಫೇಮಸ್ ಆಗ್ತಕ್ಕಂತಹ ಯೋಗಗಳು ಕೂಡ ಮೇಷರಾಶಿಯವರಿಗೆ ಈ ಮಾಸದಲ್ಲಿ ಇರುತ್ತೆ. ಕೋರ್ಟ್ ನಲ್ಲಿ ಸ್ವಲ್ಪ ಯಾವ್ದಾದ್ರು ಕೇಸ್ ಇತ್ತು, ಬಹಳ ಟೈಮ್ ಇಂದ ಪೆಂಡಿಂಗ್ ಇತ್ತು ಅಂದ್ರೆ ಈ ಮಾಸದಲ್ಲಿ ಒಂದು ರಿಸಲ್ಟ್ ಏನಾದ್ರು ಬರೋ ತರ ಇತ್ತು ಅಂದ್ರೆ ಖಂಡಿತವಾಗ್ಲೂ ಅದು ನಿಮ್ಮ ಪರವಾಗಿಯೇ ಆಗ್ತಕ್ಕಂತಹ ಲಕ್ಷಣಗಳು ಜಾಸ್ತಿ ಇರುತ್ತೆ. ಹಾಗೆ ಒಂದಷ್ಟು ಪಾರ್ಟ್ನರ್ಶಿಪ್ ಅಲ್ಲಿ ಏನಾದ್ರು ಈ ಒಂದು ಮೇಷರಾಶಿಯವರು ಇತ್ತು ಅಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾಕಂದ್ರೆ ನಿಮಗೆ ಗೊತ್ತಿಲ್ದಂಗೆ ಒಂದಷ್ಟು ಮೋಸಗಳು, ವಂಚನೆಗಳು ಆಗ್ತಕ್ಕಂತಹ ಲಕ್ಷಣಗಳು ಕೂಡ ಈ ಮಾಸದಲ್ಲಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ನೀವೆಲ್ಲರೂ ಕೂಡ ಇರಬೇಕಾಗುತ್ತೆ. Precaution is better than cure ಅಂತಾರಲ್ಲ, ಹಾಗೆ ಮೋಸ ಆಗೋದಕ್ಕಿಂತ ಮುಂಚೆ ನೀವು ಪ್ರಿಕಾಷನ್ ತೆಗೆದುಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗುತ್ತೆ. ದೈವ ಅನುಗ್ರಹ ಅಂತಕ್ಕಂಥದ್ದು ಈ ಮಾಸದಲ್ಲಿ ಮೇಷರಾಶಿಯವರ ಜೀವನದಲ್ಲಿ ಪ್ರಾಪ್ತಿಯಾಗುತ್ತೆ. ಇದರಿಂದಾಗಿ ಸ್ವಲ್ಪ ಶತ್ರು ಬಾಧೆಗಳೆಲ್ಲವೂ ಕೂಡ ದೂರ ಆಗ್ತಕ್ಕಂಥದ್ದು. ಹಾಗೆ ಜನ ಮನ್ನಣೆ ಅಂತಕ್ಕಂಥದ್ದು ನಿಮಗೆ ಭೋಗ ವಸ್ತುಗಳನ್ನ ತಂದು ಕೊಡ್ತಕ್ಕಂತಹ ಲಕ್ಷಣಗಳು ತುಂಬಾ ಜಾಸ್ತಿ ಇರುತ್ತೆ. ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಅಡೆತಡೆಗಳಂತಕ್ಕಂಥದ್ದು ಕೂಡ ನಿರ್ಮಾಣ ಆಗ್ಬೋದು ಈ ಒಂದು ಮಾಸದಲ್ಲಿ. ಭೋಗ ವಸ್ತುಗಳನ್ನ ಖರೀದಿಸ್ತಕ್ಕಂತಹ ಲಕ್ಷಣಗಳು ತುಂಬಾ ಇದೆ. ಲಾಯರು, ಡಾಕ್ಟರು, ಇಂಜಿನಿಯರು ಅಥವಾ ಒಂದಷ್ಟು ಮೆಡಿಸಿನ್, ಇಂಜಿನಿಯರಿಂಗ್ ಫೀಲ್ಡ್ ಉಪಕರಣ ವ್ಯಾಪಾರಿಗಳಿಗೆ ಈ ಮಾಸದಲ್ಲಿ ಶುಭವಾಗುತ್ತೆ. ಕಬ್ಬಿಣ ವ್ಯಾಪಾರಿಗಳಿಗೆ ಲಾಭ ಆಗುತ್ತೆ. ಇನ್ನು ಲಾಟ್ರಿ ಸುಟ್ಟ ಯಾರಾದ್ರೂ ಆಡ್ತಾ ಇದ್ರೆ ಈ ಮಾಸದಲ್ಲಿ ಸಂಪೂರ್ಣ ನಷ್ಟ ಆಗ್ತಕ್ಕಂತಹ ಲಕ್ಷಣಗಳಿದೆ. ಸ್ವಲ್ಪ ದುರ್ಗಾ ಸ್ತೋತ್ರದ ಜಪವನ್ನ ಪ್ರತಿನಿತ್ಯ ನೀವು ಮಾಡೋದ್ರಿಂದ ಶುಭವಾಗುತ್ತೆ. ಈ ಮಾಸದಲ್ಲಿ ನಿಮ್ಮ ಒಟ್ಟಾರೆ ಫಲಿತಾಂಶ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ 100ಕ್ಕೆ ಒಂದು 75ರಷ್ಟು ಚೆನ್ನಾಗಿದೆ, 25ರಷ್ಟು ಚೆನ್ನಾಗಿಲ್ಲ. ಹಾಗೆ ಸ್ವಲ್ಪ ಒಂದಷ್ಟು ಗಾಡಿ ಓಡಿಸ್ಬೇಕಾದ್ರೆ ಎಚ್ಚರಿಕೆಯಿಂದ, ಏಕಾಗ್ರತೆಯಿಂದ ಓಡಿಸ್ತಕ್ಕಂಥದ್ದು ಕೂಡ ಮೇಷರಾಶಿಯವರು ಈ ಮಾಸದಲ್ಲಿ ನೆನಪಲ್ಲಿಟ್ಕೊಳ್ಬೇಕಾದಂತಹ ವಿಚಾರ. ಮಂಗಳವಾರ ಮತ್ತೆ ಶುಕ್ರವಾರ ದಿವಸ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗೋದನ್ನ ಮರಿಬೇಡಿ. ಹಾಗೆ ವಿಡಿಯೋದ ಮೊದಲಿನಲ್ಲಿ ಹೇಳ್ದಂಗೆ ಶತ್ರು ಬಾಧೆ ಆಗಿರ್ಬೋದು, ಮಾಟ ಮಂತ್ರ ದೋಷಗಳಾಗಿರ್ಬೋದು, ಆರೋಗ್ಯ, ವ್ಯಾಪಾರ, ವ್ಯವಹಾರ, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಮನೆಗೆ ದಟ್ಟ ದಾರಿದ್ರ್ಯತನ ಬಂದಿದ್ರು ಈ ಒಂದು ಸಣ್ಣ ತಂತ್ರ ಪರಿಹಾರವನ್ನ ನಿಮ್ಮ ಮನೆಯಲ್ಲಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಅತ್ಯಂತ ಶುಭ ಫಲಗಳು ನಿಮಗೆ ಸಿಗುತ್ತೆ. ಯಾವಾಗ ಮಾಡಬೇಕು ಅಂದ್ರೆ ಈ ನವರಾತ್ರಿ ಸಂದರ್ಭದಲ್ಲಿ 9 ದಿನಗಳು ಪ್ಲಸ್ ಒಂದು ದಿನ ವಿಜಯದಶಮಿ ದಿನ ಕೂಡ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂತಹ ದುಷ್ಟ ಶಕ್ತಿಗಳು, ಕೆಟ್ಟ ಶಕ್ತಿಗಳು, ಮನೆಯ ಜನರ ಮನಸ್ಸಿನಲ್ಲಿರ್ತಕ್ಕಂತಹ ಕೆಟ್ಟ ವಿಚಾರಗಳು, ಮೊದಲನೇದಾಗಿ ನಮ್ಮ ಒಂದು ಏಳಿಗೆ ಆಗ್ಲಿಕ್ಕೆ ನಮ್ಮ ಸುತ್ತಮುತ್ತಲಿನವರು ನಮ್ಗೆ ಸ್ವಲ್ಪ ಬೆಂಬಲವಾಗಿ ನಿಲ್ಬೇಕಾಗತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಗುರಿಯ ಕಡೆ ಹೋಗ್ಲಿಕ್ಕೆ ಈ ಒಂದು ತಂತ್ರವನ್ನ ಮಾಡೋದ್ರಿಂದ ಅತ್ಯಂತ ಶುಭದಾಯಕ ಫಲಗಳು ಸಿಗುತ್ತೆ. ಈ ತಂತ್ರ ಪರಿಹಾರವನ್ನ ಮಾಡೋದ್ರಿಂದ ಮನೆಯ ಪ್ರತಿಯೊಬ್ಬರಿಗೂ ಕೂಡ ಶುಭವಾಗುತ್ತೆ. ಆ ತಂತ್ರ ಹೇಗೆ ಮಾಡಬೇಕು ಅಂದ್ರೆ, ಒಂದು ಪಂಚ ದೀಪವನ್ನ ಹಚ್ಬೇಕು. ಪಂಚದೀಪ ಅಂದ್ರೆ 5 ದೀಪಗಳ ಅಂದ್ರೆ ಅಲ್ಲ, ಇಲ್ಲಿ 5 ಎಣ್ಣೆಗಳ ಮಿಶ್ರಣವನ್ನ ಮಾಡಿರ್ತಕ್ಕಂತಹ ಒಂದು ದೀಪವನ್ನ ನೀವು ನಿಮ್ಮ ಮನೆಯಲ್ಲಿ ಹಚ್ಬೇಕಾಗುತ್ತೆ. ಈ ಯಾವ ಯಾವ ಎಣ್ಣೆಗಳು ಅಂದ್ರೆ, ಪ್ರಮುಖವಾಗಿ ನಾವು ದೀಪವನ್ನು ಹಚ್ಚತಕ್ಕಂಥದ್ದು ಎಳ್ಳೆಣ್ಣೆಯಲ್ಲಿ. ಹಾಗಾಗಿ ಎಳ್ಳೆಣ್ಣೆ, ತುಪ್ಪ, ಹರಳೆಣ್ಣೆ, ಹಿಪ್ಪೆ ಎಣ್ಣೆ. ಹಿಪ್ಪೆ ಎಣ್ಣೆ ಅಂದ್ರೆ ಅದು ಗ್ರಂಥಿಕೆ ಅಂಗಡಿಯಲ್ಲಿ ಸುಲಭವಾಗಿ ಸಿಗ್ತಕ್ಕಂಥದ್ದು ಹಿಪ್ಪೆ ಎಣ್ಣೆ ಅಂತ. ಹಿಪ್ಪೆ ಎಣ್ಣೆಯ ಜೊತೆಗೆ ಬೇವಿನ ಎಣ್ಣೆ, ಬೇವಿನ ಎಣ್ಣೆ ಅಂತ ಹೇಳಿ ಈ 5 ಎಣ್ಣೆಗಳನ್ನ ತೆಗೆದುಕೊಂಡು ಸಮನಾಗಿ ಮಿಶ್ರ ಮಾಡ್ಕೊಳ್ಬೇಕು. ಸಮನಾಗಿ 5 ಎಣ್ಣೆಗಳನ್ನ ಕೂಡ ಮಿಶ್ರಣ ಮಾಡ್ಕೋಬೇಕು. ಅದರಲ್ಲಿ ತುಪ್ಪ ಕೂಡ ಸೇರ್ಕೊಂಡಿರ್ತದೆ. 5 ಎಣ್ಣೆಗಳಂದ್ರೆ ತುಪ್ಪವೂ ಕೂಡ ಒಂದು ಎಣ್ಣೆ ರೀತಿಯನ್ನು. ಈ 5 ಎಣ್ಣೆಗಳನ್ನ ಮಿಶ್ರಣ ಮಾಡಿ 2 ದೀಪವನ್ನ ಅಥವಾ 5 ದೀಪವನ್ನ ದೇವರ ಮನೆಯಲ್ಲೇ ಹಚ್ಚಬೇಕು. ಹಚ್ಚಬೇಕಾದ್ರೆ ನೀವು ಉಪಯೋಗಿಸ್ತಕ್ಕಂತಹ ಬತ್ತಿ, ದೀಪದ ಬತ್ತಿ ಏನಿರುತ್ತಲ್ಲ ಅದು ಕೆಂಪು ಬಣ್ಣದ ಬತ್ತಿಯಾಗಿರಬೇಕು. ಈ ಕೆಂಪು ಬಣ್ಣದ ಬತ್ತಿಯಲ್ಲಿ ದೀಪವನ್ನ ಹಚ್ಚಬೇಕಾಗತ್ತೆ. ಈ ರೀತಿ ದೀಪವನ್ನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ಶುಭವಾಗುತ್ತೆ. ಶುಭವಾಗೋದ್ರ ಜೊತೆಗೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು, ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ, ನಿಂತೋಗಿದೆ, ಈ ಎಲ್ಲಾ ಸಮಸ್ಯೆಗಳು ಕೂಡ ಇಲ್ಲಿಂದನೇ ನಿಮಗೆ ಪರಿಹಾರ ಆಗ್ತಕ್ಕಂಥದ್ದು ನಿಮ್ಮ ಮನೆಯಿಂದಲೇ ಸ್ಟಾರ್ಟ್ ಆಗುತ್ತೆ. ಹಾಗೆ ಇದು ಎಲ್ಲಿ ಹಚ್ಬೇಕು, ಯಾವ ದಿಕ್ಕಿಗೆ ಹಚ್ಬೇಕು ಅಂದ್ರೆ ವಿಶೇಷವಾಗಿರ್ತಕ್ಕಂಥದ್ದು ಸರ್ವ ಕಾರ್ಯ ಸಿದ್ಧಿ ಯಂತ್ರ ಅಂತ ಬರ್ತದೆ. ಈ ಸರ್ವ ಕಾರ್ಯ ಸಿದ್ಧಿ ಯಂತ್ರದ ಮುಂದೆ ಇದನ್ನ ಹಚ್ಬೇಕಾಗತ್ತೆ. ಈ ಯಂತ್ರಗಳು ನಿಮಗೆ ಅಂಗಡಿಯಲ್ಲಿ ಸಿಗ್ತಕ್ಕಂಥದ್ದಲ್ಲ, ಇದನ್ನ ಕೈಯಲ್ಲಿ ಬರೆದಿರ್ತಕ್ಕಂತಹ ಯಂತ್ರಗಳು. ನಿಮ್ಮ ಅಕ್ಕಪಕ್ಕದ ಊರಿನಲ್ಲಿ ಯಾರಾದ್ರೂ ಯಂತ್ರಗಳ ಕೈಯಲ್ಲಿ ಬರೆಯುವವರಿತ್ತು ಅಂದ್ರೆ ಅವರತ್ರ ಈ ಒಂದು ಯಂತ್ರಗಳನ್ನ ತೆಗೆದುಕೊಂಡು ಆ ಒಂದು ಯಂತ್ರವನ್ನ ಸ್ಥಾಪನೆ ಮಾಡಿ ನೀವು ದೀಪವನ್ನ ಹಚ್ಬೇಕಾಗತ್ತೆ. ಈ ಯಂತ್ರವನ್ನ ಪ್ರತಿಯೊಬ್ರು ಕೂಡ ಮನೆಯಲ್ಲಿ ಸ್ಥಾಪನೆ ಮಾಡಿಕೊಳ್ಳಿ, ಶಕ್ತಿ ಇರುವಂತವ್ರು. ಇಲ್ಲದೆ ಇತ್ತು ಅಂದ್ರೆ ಈ ಒಂದು ಲಲಿತಾ ಸಹಸ್ರನಾಮದ ಪಾರಾಯಣವನ್ನ ಮಾಡಿಕೊಳ್ಳಿ. ಈ ಯಂತ್ರವನ್ನ ತರಿಸಿ ಇದಕ್ಕೊಂದು ಬೀಜ ಮಂತ್ರವನ್ನ ಇದರ ಜೊತೆ ಕೊಟ್ಟಿರ್ತೇವೆ. ಇದರ ಜಪವನ್ನ 108 ಬಾರಿ ಮಾಡಬಹುದು. ಇಲ್ಲದಂತವರು ಲಲಿತಾ ಸಹಸ್ರನಾಮದ ಪಾರಾಯಣವನ್ನ ಮಾಡ್ತಾ ಕುಂಕುಮ ಅರ್ಚನೆಯನ್ನ ಮಾಡಿಕೊಂಡು ಆ ಕುಂಕುಮವನ್ನ ಪ್ರತಿನಿತ್ಯ ನಿಮ್ಮ ಹಣೆಗೆ ಇಟ್ಕೊಳ್ಳೋದಕ್ಕೆ ಬಳಸ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಶುಭವಾಗುತ್ತೆ. ನಿಮ್ಮ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಶತ್ರು ಬಾಧೆಗಳಾಗಿರ್ಬೋದು, ಎಲ್ಲವೂ ಕೂಡ ಅತ್ಯಂತ ವೇಗವಾಗಿ ಪರಿಹಾರ ಆಗುತ್ತೆ. ಎಲ್ರಿಗೂ ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.